ಶಾಂತಂ ಸುಶೀಲಂ ಸುಮನಸಚರಿತಂ ಸುಪ್ರೇಮವಂದಿತಂ ಸೀತೆ ರಾಮಕಥಾ ಹೃದಯಂ.
ರಾಜಕುಮಾರರಿಗೆ ನಮನಗಳು.
ಬಾ ಮಿತ್ರ, ನಾವು ನಿನ್ನ ನಿರೀಕ್ಷೆಯಲ್ಲೇ ಇದ್ದೆವು.
ಈ ಗಂಗಾ ತೀರದಲ್ಲಿ ರಾತ್ರಿ ಸುಖವಾಗಿ ಕಳೆಯಿತಲ್ಲ, ಏನು ತೊಂದರೆ ಆಗಲಿಲ್ಲವಷ್ಟೇ?
ಗುಹಾ, ನಾವು ರಾಮಚಂದ್ರನ ಬಗ್ಗೆ ಚಿಂತಿಸುತ್ತಲೇ ರಾತ್ರಿ ಕಳೆದೆವು.
ನಿನ್ನ ಸತ್ಕಾರದಿಂದ ನಾವು ಸಂತುಷ್ಟರಾಗಿದ್ದೇವೆ ಮಿತ್ರ. ಈಗ ನಿನ್ನವರಿಂದ ನಮ್ಮನ್ನು ಗಂಗಾ ನದಿಯನ್ನು ದಾಟಿಸು.
ಎಲ್ಲವೂ ಸಿದ್ಧವಾಗಿದೆ ರಾಜಕುಮಾರ. ತಮ್ಮ ಪ್ರಯಾಣಕ್ಕೆ ನಾವುಗಳೂ ಸಿದ್ಧವಾಗಿವೆ. ಬನ್ನಿ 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 ರಾಜಕುಮಾರರೇ.
ಸ್ವಾಮಿ, ಇದೇನು ವಿಚಿತ್ರ?
ಏನು ದೇವಿ?
ಅದು ನೋಡಿ, ಪ್ರಶಾಂತವಾದ ಈ ವಾತಾವರಣದಲ್ಲಿ ಪ್ರಾಣಿಗಳು ಸಹಜವಾದ ಸಂಚಾರ ಮಾಡುತ್ತಿದ್ದವು. ಈ ದಿನ ಏಕೋ ಬೆದರಿ ದಿಕ್ಕಾಪಾಲಾಗಿ ಓಡುತ್ತಿವೆ. ಪಕ್ಷಿಗಳು ಭಯದಿಂದ ಎತ್ತೆತ್ತಲು ಹಾರಾಡುತ್ತಿವೆ.
ನನಗೂ ಇದು ವಿಚಿತ್ರವಾಗಿ ಕಾಣುತ್ತಿದೆ. ಇದಕ್ಕೆ ಏನೋ ಕಾರಣವಿರಲೇಬೇಕು.
ಕಾರಣವೇ? ಅಂತ ಕಾರಣವೇನಿರಬಹುದು ಸ್ವಾಮಿ?
ಬಹುಶಃ ಯಾರೋ ಅಪರಿಚಿತರು ಗದ್ದಲ ಮಾಡುತ್ತಾ ಅರಣ್ಯ ಪ್ರವೇಶ ಮಾಡಿರಬೇಕು. ಲಕ್ಷ್ಮಣ,
ಸಹೋದರ,
ಲಕ್ಷ್ಮಣ, ಅಲ್ಲಿ ನೋಡು, ಆನೆಗಳ ಹಿಂಡು ಚಲಿಸುವ ಬೆಟ್ಟಗಳಂತೆ ಓಡುತ್ತಿವೆ. ಹುಲಿ ಸಿಂಹಗಳು, ಕಾಡು ಕೋಣಗಳು, ಜಿಂಕೆಗಳು ಭಯದಿಂದ ತತ್ತರಿಸಿ ಓಡುತ್ತಿವೆ.
ಹೌದು ಸಹೋದರ. ಸಹೋದರ, ಈ ಅರಣ್ಯದಲ್ಲಿ ಅಸಹಜವಾದ ಏನೋ ಸಂಭವಿಸಿದೆ.
ಯಾರೋ ರಾಜನೋ ರಾಜಪುತ್ರನೋ ಬೇಟೆಗೆಂದು ಬಂದಿರಬಹುದು, ಅಥವಾ ಬೇಟೆಗಾರರೇ ಶ್ವಾನಗಳೊಂದಿಗೆ ಗುಂಪಾಗಿ ಬಂದಿರಬಹುದು. ಅದೇನೆಂದು ತಿಳಿದು ಬಾ ಲಕ್ಷ್ಮಣ.
ಆಗಲಿ ಸಹೋದರ, ನಾನು ಎತ್ತರವಾದ ಮರವೊಂದನ್ನೇರಿ ಅರಣ್ಯ ಜೀವಿಗಳ ಶಾಂತಿಗೆ ಭಂಗವಾದ ಕಾರಣವೇನೆಂದು ತಿಳಿದು ಬರುತ್ತೇನೆ.
ದೇವಿ, ನೀನು ಧೈರ್ಯಗೆಡಬೇಡ.
ಸ್ವಾಮಿ, ರಾಕ್ಷಸರ ಕಾಟವಲ್ಲ ತಾನೆ?
ಇರಲಾರ್ದು. ಹಾಗೇನಾದರೂ ಇದ್ದರೆ ನನ್ನ ಬಿಲ್ಲು ಬಾಣಗಳು ಅಸುರ ನಿಗ್ರಹಕ್ಕೆ ಸಿದ್ಧವಾಗಿದೆ ಅಲ್ಲವೇ? ನೀನು ಧೈರ್ಯಗೆಡಬೇಡ.
ಈ ಅರಣ್ಯ ಪ್ರದೇಶವು ಅತ್ಯಂತ ಮನೋಹರವಾಗಿದೆ. ಸ್ವರ್ಗ ಸದೃಶವಾದ ಈ ಪ್ರದೇಶ ತಪಸ್ವಿಗಳ ನಿವಾಸಕ್ಕೆ ಪ್ರಶಸ್ತವಾಗಿದೆ.
ಸೋದರ ಭರತ, ನಮ್ಮ ಸೈನ್ಯ ಇಲ್ಲೇ ಬಿಡಾರ ಹೂಡುವುದು ಸೂಕ್ತ ಎಂದು ಕಾಣುತ್ತದೆ.
ನಮ್ಮ ಸೈನಿಕರು ಎಲ್ಲೆಡೆ ಹುಡುಕಾಟ ನಡೆಸಲಿ. ರಾಮ ಲಕ್ಷ್ಮಣರು ಹತ್ತಿರದಲ್ಲೇ ಕಂಡರೂ ಕಾಣಬಹುದು.
ಹೌದು ಭರತ, ನಮ್ಮ ಸೈನಿಕರು ಜನವಸತಿ ಇರುವ ಕಡೆಗಳಲ್ಲೆಲ್ಲ ಹುಡುಕಲಿ.
ಗುಹನ ಕಡೆಯ ಬೇಡರು ನಮ್ಮ ಸೈನಿಕರಿಗೆ ನೆರವಾಗಲಿ.
ಹಾಗೇ ಆಗಲಿ ರಾಜಕುಮಾರ. ನಮ್ಮ ಯೋಧರಿಗೆ ಸೂಕ್ತ ತಿಳುವಳಿಕೆ ನೀಡಿ ಕಳುಹಿಸುತ್ತೇನೆ.
ಸಹೋದರ ಸಹೋದರ ರಾಮಚಂದ್ರ, ಈ ಕುಟೀರದ ಅಗ್ನಿಯನ್ನು ಅರಸಿಬಿಡು. ಅತ್ತಿಗೆ ಕುಟೀರದ ಒಳಗೆ ಹೋಗಲಿ. ನೀನು ದರಸಿಗೆ ಹೆದೆಯರಿಸಿ ಸಿದ್ಧನಾಗು, ಬೇಗ.
ಲಕ್ಷ್ಮಣ, ಲಕ್ಷ್ಮಣ, ಏಕೆ, ಏನಾಯ್ತು? ಏಕೆ ಈ ಧಾವಂತ? ಅರಣ್ಯಕ್ಕೆ ಯಾರು ಬಂದಿದ್ದಾರೆ? ನಾವು ಯಾರ ಮೇಲೆ ಯುದ್ಧ ಮಾಡಲು ಸಿದ್ಧರಾಗಬೇಕು?
ನೀನು ನಂಬುವುದಿಲ್ಲ ಸಹೋದರ, ಆದರೆ ಇದನ್ನು ನಾನು ನಿರೀಕ್ಷಿಸಿಯೇ ಇದ್ದೆ.
ಅಂದರೆ ಅದೇನೆಂದು ವಿವರಿಸಿ ಹೇಳು ಲಕ್ಷ್ಮಣ. ಈ ಅರಣ್ಯಕ್ಕೆ ಯಾರು ಬಂದಿದ್ದಾರೆ?
ಭರತ, ಕೈಕೇಯಿಯ ಪುತ್ರ ಭರತ.
ಏನು, ನನ್ನ ಪ್ರಿಯ ಸೋದರ ಭರತ ಬಂದಿರುವನು?
ಹೌದು ಸಹೋದರ, ಆ ಕೈಕೇಯಿಯ ಪುತ್ರ ಭರತ ತನ್ನ ತಾಯಿ ವಂಚನೆಯಿಂದ ಕೊಡಿಸಿಕೊಟ್ಟ ರಾಜ್ಯಾಧಿಕಾರದಿಂದ ತೃಪ್ತನಾಗದೆ ನಿಷ್ಕಂಟಕವಾದ ರಾಜ್ಯವನ್ನು ಶಾಶ್ವತವಾಗಿ ಆಳಬೇಕೆಂಬ ದುರಾಸೆಯಿಂದ ನಮ್ಮಿಬ್ಬರನ್ನು ಸಂಹರಿಸಲು ಇಡೀ ಸೈನ್ಯ ಸಮೇತ ಬಂದಿದ್ದಾನೆ.
ಏನು, ನಮ್ಮ ಭರತ ಸೈನ್ಯ ಸಮೇತ ನಮ್ಮನ್ನು ಹುಡುಕಿಕೊಂಡು ಬಂದಿರುವುದು ನಿಜವೇ?
ಹೌದು ಅತ್ತಿಗೆ, ಚದುರಂಗ ಬಲ ಸಮೇತನಾಗಿ ಬಂದಿದ್ದಾನೆ. ಆ ಸೈನ್ಯದ ಕೋಲಾಹಲವೇ ಇಡೀ ಅರಣ್ಯದಲ್ಲಿ ಅಲ್ಲೋಲ ಕಲ್ಲೋಲ ಉಂಟು ಮಾಡಿದೆ.
ಲಕ್ಷ್ಮಣ, ಭರತ ಚತುರಂಗ ಬಲ ಸಹಿತ ಬಂದಿದ್ದಾನೆ ಎಂದು ನಾನು ಒಪ್ಪುತ್ತೇನೆ. ಆದರೆ ಅವನು ನಮ್ಮ ಮೇಲೆ ಯುದ್ಧ ಮಾಡಲು ಬಂದಿದ್ದಾನೆ ಎಂದು ನಾನು ಒಪ್ಪುವುದಿಲ್ಲ.
ಯುದ್ಧದ ದುರುದ್ದೇಶವಿಲ್ಲದಿದ್ದರೆ ಸೈನ್ಯ ಸಮೇತ ಏಕೆ ಬರಬೇಕಾಗಿತ್ತು?
ಸೈನ್ಯ ಸಹಿತ ಬಂದಿದ್ದಾನೆ ಎಂಬ ಮಾತ್ರಕ್ಕೆ ಅದು ಯುದ್ಧಕ್ಕೆ ಎಂದು ನಾವು ಆತುರದ ನಿರ್ಧಾರ ಮಾಡಬಾರದು ಲಕ್ಷ್ಮಣ.
ಇದು ಆತುರದ ನಿರ್ಧಾರವಲ್ಲ ಸಹೋದರ, ವಾಸ್ತವ, ಇದೇ ವಾಸ್ತವ. ಭರತನ ಉದ್ದೇಶ ನಮ್ಮನ್ನು ನಿಗ್ರಹಿಸುವುದೇ ಆಗಿದೆ. ನಾವು ಧನುರ್ಧಾರಿಯಾಗಿ ನಿಂತರೆ ಅವನ ಚತುರಂಗ ಸೈನ್ಯ ಏನು ತಾನೇ ಮಾಡಲು ಸಾಧ್ಯ?
ಲಕ್ಷ್ಮಣ, ನನ್ನ ಮಾತುಗಳನ್ನು ಕೇಳು.
ಇಲ್ಲ ಸಹೋದರ, ಅಂತ ತಾಯಿಯ ಮಗ ಇನ್ನಂಥವನಾಗಲು ಸಾಧ್ಯ? ನಿನ್ನಂಥವನಿಗೂ ಇಂತಹ ಕಷ್ಟ ಸ್ಥಿತಿ ಉಂಟಾಗಲು ಕಾರಣನಾದ ಆ ಭರತನ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳಲು ನಾನು ಕಾದಿದ್ದೆ. ಅತ್ತಿಗೆಗೆ ಅರಣ್ಯವಾಸದ ಕಷ್ಟಕ್ಕೆ ಗುರಿ ಮಾಡಿದ ಆ ಕೈಕೇಯಿಯ ಮಗನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ತಾನಾಗೆ ಬಂದಿರುವ ನಮ್ಮ ಶತ್ರುವನ್ನು ನಾನು ಖಂಡಿತ ನಿಗ್ರಹಿಸುತ್ತೇನೆ.
ಲಕ್ಷ್ಮಣ, ಸಾಕು, ನಿಲ್ಲಿಸು. ಮತ್ತೊಮ್ಮೆ ನನ್ನ ಸೋದರನನ್ನು ನಿಗ್ರಹಿಸುವ ಮಾತುಗಳನ್ನು ಆಡಬೇಡ.
ಬನ್ನಿ ಮಹಾಮಂತ್ರಿಗಳೇ, ಏನಾದರೂ ಸುಳಿವು ದೊರೆಯಿತೆ?
ರಾಜಕುಮಾರ, ತಮ್ಮ ಆದೇಶದಂತೆ ನಮ್ಮ ಯೋಧರು ಈ ಅರಣ್ಯದ ಅಷ್ಟು ದಿಕ್ಕುಗಳನ್ನು ಅನ್ವೇಷಣೆ ಮಾಡಿದ್ದಾರೆ. ಒಂದು ಕಡೆ ಬೆಂಕಿಯ ಹೊಗೆಯನ್ನು ಗುರುತಿಸಿದ್ದಾರೆ.
ಅಂದರೆ ಅಲ್ಲಿ ಜನವಸತಿ ಇದೆಂದಾಯಿತು.
ಅದು ಋಷಿಗಳ ಆಶ್ರಮವೂ ಇರಬಹುದು.
ಬಹುಶಃ ಅದು ತಪಸ್ಸುಗಳಿರೋ ಪ್ರದೇಶವಾಗಿರಬಹುದು. ಅಂದರೆ ರಾಮ ಲಕ್ಷ್ಮಣರು ಅಲ್ಲಿಯೇ ಇರಬಹುದು. ಅಥವಾ ನಾವು ಅಲ್ಲಿಗೆ ಹೋದರೆ ಅವರಿರುವ ಸ್ಥಳದ ವಿಚಾರ ತಿಳಿಯಬಹುದು.
ಹೌದು ಮುನಿವರ್ಯ. ಹಾಗಾದರೆ ನಮ್ಮ ಸೈನ್ಯ, ನಮ್ಮ ಪರಿವಾರ, ಮಾತೆಯರು ಎಲ್ಲ ಇಲ್ಲೇ ಇರಲಿ. ನಾನು, ಶತ್ರುಘ್ನ, ಮಹಾಮಂತ್ರಿ ಸುಮಂತ್ರರು ಮೊದಲು ಹೋಗಿ ವಿಚಾರಿಸಿಕೊಂಡು ಬರ್ತೇವೆ.
ಹಾಗೇ ಆಗಲಿ ರಾಜಕುಮಾರ.
ಲಕ್ಷ್ಮಣ, ನನ್ನ ಸೋದರ ಭರತನನ್ನು ನಿಗ್ರಹಿಸುವ ಕ್ರೂರ ಆಲೋಚನೆ ನಿನಗೇಕೆ ಬಂತು?
ಕ್ರೂರವಾದ ಕೆಲಸ ಮಾಡಿದವರು ಅವರು. ನನ್ನದು ಕ್ರೂರ ಆಲೋಚನೆ ಅಲ್ಲ ಸಹೋದರ. ಅಪರಾಧ ಮಾಡಿದವರನ್ನು ವಧಿಸುವುದು ಕ್ಷತ್ರಿಯ ಧರ್ಮವೇ ಆಗಿದೆ.
ಇಲ್ಲಿ ಅಪರಾಧವನ್ನು ಮಾಡಿರುವವರು ಯಾರು ಲಕ್ಷ್ಮಣ?
ಇನ್ಯಾರು? ಭರತ. ನಿನ್ನ ರಾಜ್ಯ ಜೊತೆಗೆ ಕಾರಣನಾದ ಅವನು ಅಪಕಾರ ಮಾಡಿಲ್ಲವೇ? ಈಗ ನಮ್ಮನ್ನು ಸಂಹರಿಸಲು ಬಂದಿಲ್ಲವೇ? ಸಂಪೂರ್ಣವಾಗಿ ಧರ್ಮವನ್ನು ತ್ಯಜಿಸಿರುವವನು ವಧಾರನಲ್ಲವೇ? ಹೌದು ಸಹೋದರ, ಧರ್ಮ ಪಾಲನೆಯು ನಿನ್ನ ಕರ್ತವ್ಯ. ಅವನನ್ನು ಸಂಹರಿಸಿದ ನಂತರ ಇಡೀ ಭೂಮಂಡಲವನ್ನು ನೀನು ಶಾಸನ ಮಾಡು.
ನಾನು ಭೂಮಂಡಲವನ್ನು ಆಳಲು ನನ್ನ ಸೋದರ ವಧೆಯಾಗಬೇಕಲ್ಲವೇ ಲಕ್ಷ್ಮಣ?
ಅವನೊಬ್ಬನೇ ಅಲ್ಲ, ಬಂಧು ಬಾಂಧವರ ಸಮೇತವಾಗಿ ಆ ದುಷ್ಟ ಕೈಕೇಯಿಯನ್ನು ನಾನು ಸಂಹರಿಸುತ್ತೇನೆ. ಈ ಪೃಥ್ವಿ ಆ ಪಾಪಿಗಳಿಂದ ಮುಕ್ತವಾಗಿ ಹೋಗಲಿ. ನಾನು ಈವರೆಗೆ ಅಡಗಿಸಿರುವ ನನ್ನ ಕ್ರೋಧವನ್ನೆಲ್ಲ ಆ ಭರತ ಮತ್ತು ಅವನ ಸೈನ್ಯದ ಮೇಲೆ ಕಾರಿಬಿಡುತ್ತೇನೆ. ನನ್ನ ಕ್ರೋಧಾಗ್ನಿಯಿಂದ ಭರತ ಮತ್ತು ಅವನ ಸೈನ್ಯವೆಲ್ಲ ಹುಲ್ಲು ಮೆದೆಯಂತೆ ದಗ್ಧವಾಗಿ ಹೋಗಲಿ.
ಶತ್ರು ಸೈನಿಕರ ರುಂಡಗಳನ್ನೆಲ್ಲ ನನ್ನ ನಿಶಿತವಾದ ಅಸ್ತ್ರಗಳಿಂದ ಚೆಂಡಾಡಿ ಈ ಕಾನನವನ್ನೆಲ್ಲ ನೆತ್ತರಿನಿಂದ ನೆನೆಸಿ ಬಿಡುತ್ತೇನೆ.
ಶಾಂತನಾಗು ಸೌಮಿತ್ರ, ಶಾಂತನಾಗು. ನನ್ನ ಎಲ್ಲ ಮಾತೆಯರಲ್ಲಿ ಮಹಾಶಾಂತ ಮೂರ್ತಿಯಾದ ನನ್ನ ಮಾತೆ ಸುಮಿತ್ರಾ ದೇವಿಯವರ ಪುತ್ರನಾದ ನಿನ್ನಲ್ಲಿ ಇಷ್ಟೊಂದು ಆವೇಶವೇ? ವಿನಾಕಾರಣ ಈ ಕೋಪವೇಕೆ ಲಕ್ಷ್ಮಣ?
ವಿನಾಕಾರಣ ಅಲ್ಲ ಸಹೋದರ, ನನ್ನ ಕ್ರೋಧ ಆಕ್ರೋಶವೆಲ್ಲ ಸಕಾರಣವಾಗಿಯೇ ಇದೆ.
ಇಲ್ಲ ಲಕ್ಷ್ಮಣ, ಮತ್ತೊಮ್ಮೆ ಆಲೋಚಿಸು. ಚಿಕ್ಕಂದಿನಿಂದ ಕಾಣುತ್ತಾ ಬಂದಿರುವ ನನ್ನ ಸೋದರ ಭರತನ ಗುಣ ಸ್ವಭಾವಗಳನ್ನು ಮತ್ತೆ ಪರ್ಯಾಲೋಚಿಸು. ಪ್ರಾಜ್ಞನಾದ ಅವನು ನಮಗೆ ಯಾವ ಅಹಿತವನ್ನು ಉಂಟು ಮಾಡುವುದಿಲ್ಲ ಎಂಬ ನಂಬಿಕೆ ನನಗಿದೆ. ಪ್ರೀತಿ ವಿಶ್ವಾಸಗಳನ್ನು ಬಳಸಬೇಕಾದ ಕಡೆ ಬಿಲ್ಲು ಬಾಣ ಖಡ್ಗಗಳನ್ನು ಬಳಸುವುದು ತರವಲ್ಲ ಲಕ್ಷ್ಮಣ. ಲಕ್ಷ್ಮಣ, ನಾನು ಅರಣ್ಯಕ್ಕೆ ಬಂದಿರುವುದು ತಂದೆಯವರು ಕೈಕೇಯಿ ದೇವಿಯವರಿಗೆ ಕೊಟ್ಟ ವಚನವನ್ನು ಪಾಲಿಸಲು. ನಾನಾಗಿ ತ್ಯಜಿಸಿ ಬಂದ ರಾಜ್ಯವನ್ನು ಪಡೆಯಲು ನನ್ನ ಪ್ರಿಯ ಸೋದರ ಭರತನನ್ನು ಕೊಂದರೆ ರಾಮ ರಾಜ್ಯ ಲೋಭದಿಂದ ಧರ್ಮಕ್ಕೆ ವಿರುದ್ಧವಾದ ಕಾರ್ಯವನ್ನೇ ಮಾಡಿದ್ದಾನೆ ಎಂದು ಲೋಕ ಆಡಿಕೊಳ್ಳುವುದಿಲ್ಲವೇ? ಅಂತಹ ರಾಜ್ಯದಿಂದ ನನಗೇನಾಗಬೇಕಾಗಿದೆ ಲಕ್ಷ್ಮಣ?
ಅಂದರೆ ನೀನು ಸಿಂಹಾಸನವನ್ನು ಏರುವುದಿಲ್ಲವೇ?
ಇಲ್ಲ ಲಕ್ಷ್ಮಣ, ನಾನು ಸಿಂಹಾಸನವನ್ನು ಏರುವುದಿಲ್ಲ. ಬಂಧು ಮಿತ್ರರ ವಿನಾಶದಿಂದ ಗಳಿಸುವ ಐಶ್ವರ್ಯ ವಿಷಯುಕ್ತ ಭಕ್ಷ್ಯವಿದ್ದಂತೆ. ನಾನದನ್ನು ಎಂದಿಗೂ ಪ್ರತಿಗ್ರಹಿಸಲಾರೆ. ನಾನು ನನ್ನ ಧನಸ್ಸಿನ ಮೇಲೆ ಆಣೆ ಇಟ್ಟು ಹೇಳುತ್ತೇನೆ, ನನ್ನ ವೈಯಕ್ತಿಕ ಸುಖ ಪ್ರತಿಷ್ಠೆಗಳಿಗಾಗಿ ನಾನು ಎಂದೂ ಏನನ್ನು ಬಯಸುವುದಿಲ್ಲ. ನಾನು ನನ್ನ ಸೋದರದ ವಿರುದ್ಧ ಎಂದು ಆಯುಧವನ್ನು ಎತ್ತುವುದಿಲ್ಲ.
ಆದರೆ ಭರತ ನಮ್ಮನ್ನು ಸಂಹರಿಸಲು ಬಂದಿದ್ದರೆ?
ಅದು ಬರಿಯ ನಿನ್ನ ಊಹೆ ಅಷ್ಟೇ ಲಕ್ಷ್ಮಣ, ಅದು ಖಂಡಿತ ಸತ್ಯವಾಗುವುದಿಲ್ಲ. ಭರತ ಕೇಕೆ ದೇಶದಿಂದ ಹಿಂದಿರುಗಿ ಬಂದು ನಾವು ವನವಾಸಕ್ಕೆ ಹೋಗಿದ್ದೇವೆ ಎಂಬ ವಾರ್ತೆ ತಿಳಿದು ನಮ್ಮನ್ನು ಕಾಣಲು ಕಾತುರದಿಂದ ಬಂದಿರುತ್ತಾನೆ.
ನನಗೂ ಹಾಗೆ ಅನ್ನಿಸುತ್ತಿದೆ ಸ್ವಾಮಿ.
ಹೌದು ದೇವಿ, ಅದೇ ಸತ್ಯ. ನಾನು ನನ್ನ ಸೋದರ ಭರತನ ಅಂತರಂಗವನ್ನು ಚೆನ್ನಾಗಿ ಬಲ್ಲೆ. ಬಹುಶಃ ಅವನು ಬಹಳ ನೊಂದು ತನ್ನ ಮಾತೆಯನ್ನೇ ನಿಂದಿಸಿ ತಂದೆಯವರ ಅಪ್ಪಣೆಯನ್ನು ಪಡೆದು ನೀನು ಯುವರಾಜನಾಗು ಎಂದು ಹೇಳಲು ಇಲ್ಲಿಗೆ ಬಂದಿರುತ್ತಾನೆ. ಅದೇ ಸತ್ಯವೆಂದು ನಿನಗೆ ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗುತ್ತದೆ ಲಕ್ಷ್ಮಣ.
ರಾಮಚಂದ್ರ, ರಾಮಚಂದ್ರ, ಸೋದರ ರಾಮಚಂದ್ರ.
ಪುತ್ರ ವಿಯೋಗದ ದುಃಖ ಅವರನ್ನು ಬಲಿ ತೆಗೆದುಕೊಂಡು ಬಿಟ್ಟಿತು.
ತಂದೆಯೇ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.